ಆತ್ಮೀಯ ರೈತ ಬನ್ ಬಾಂಧವರೇ, ನಾನು ನಿಮ್ಮ ನಾಗೇಶ, ರೈತ ಮಿತ್ರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮುಂಗಾರು ಭತ್ತದ ಬಿತ್ತನೆ ಕಾರ್ಯ ಪ್ರಾರಂಭವಾಗಿರುವುದರಿಂದ ನಾನು ಮೈಸೂರು ಜಿಲ್ಲೆ ಕೃಷ್ಣರಾಜನಗರ ತಾಲೂಕಿನ ಕೃಷಿ ಕೇಂದ್ರಕ್ಕೆ ಭೇಟಿ ನೀಡಿದ್ದೇನೆ. ಯಾವ ಯಾವ ಭತ್ತದ ತಳಿಗಳು ಮತ್ತು ಕೃಷಿ ಇಲಾಖೆಯಿಂದ ರೈತರಿಗೆ ಸಿಗುವಂತ ಅನುಕೂಲಗಳ ಬಗ್ಗೆ ಸಹಾಯಕ ಕೃಷಿ ನಿರ್ದೇಶಕರಾದ ಮಲ್ಲಿಕಾರ್ಜುನ ಕೆಜೆ ಅವ್ರನ್ನ ಮಾತಾಡ್ಸೋಣ ಬನ್ನಿ. ನಮಸ್ಕಾರ.
ನನ್ನ ಹೆಸರು ಮಲ್ಲಿಕಾರ್ಜುನ ಕೆ ಜೆ, ಸಹಾಯಕ ಕೃಷಿ ನಿರ್ದೇಶಕರು, ಕೆ ಆರ್ ನಗರ ತಾಲೂಕು, ಕೆ ಆರ್ ನಗರ. ನಮ್ಮ ಇಲಾಖೆಯಲ್ಲಿ, ಕೃಷಿ ಇಲಾಖೆಯಲ್ಲಿ ಈಗ ಈಗ ಪ್ರತಿ ವರ್ಷದಂತೆ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಬೀಜಗಳನ್ನು ಶೇಕಡ ಐವತ್ತರ ಸಹಾಯಧನದಲ್ಲಿ ವಿತರಣೆ ಮಾಡ್ತಾ ಇದ್ದೇವೆ. ಸಾಮಾನ್ಯ ವರ್ಗಕ್ಕೆ ಶೇಕಡ ಐವತ್ತರ ಸಹಾಯಧನ ಹಾಗೂ ಎಸ್ ಸಿ ಎಸ್ ಟಿ ರೈತರಿಗೆ ಶೇಕಡ ಎಪ್ಪತ್ತೈದರಷ್ಟು ಸಹಾಯಧನದಲ್ಲಿ ನಾವು ಬಿತ್ತನೆ ಬೀಜವನ್ನು ವಿತರಣೆ ಮಾಡ್ತೇವೆ. ಈಗ ನಮ್ಮ ಇಲಾಖೆಯಲ್ಲಿ ಬರುವಂತಹ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಾದಂತಹ ಕಸ್ಬಾ ರೈತ ಸಂಪರ್ಕ ಕೇಂದ್ರ, ಹೆಬ್ಬಾಳ, ಚುಂಚನಕಟ್ಟೆ, ಸಾಲಿಗ್ರಾಮ, ಮಿರ್ಲೆ ಮತ್ತು ಹೊಸ ಅಗ್ರಹಾರ ರೈತ ಸಂಪರ್ಕ ಕೇಂದ್ರಗಳಲ್ಲಿ ವಿವಿಧ ತಳಿಗಳ ಭತ್ತನ ಬಿತ್ತನೆ ಬೀಜಗಳನ್ನು ವಿತರಣೆ ಮಾಡ್ತಾ ಇದ್ದೇವೆ. ನಾವು ಜ್ಯೋತಿ ಭತ್ತವನ್ನು ಮತ್ತು ಆರ್ ಎನ್ ಆರ್ ಒಂದು ಐದು ಸೊನ್ನೆ ನಾಲ್ಕು ಎಂಟು ಮತ್ತು ಬಾಂಗ್ಲಾ ಭತ್ತ ಬಿ ಆರ್ ಎರಡು ಆರು ಐದು ಐದು, I R ಅರವತ್ನಾಲ್ಕು, M T U thousand one ತಳಿಗಳನ್ನು ಬಿತ್ತನೆ ವಿತರಣೆ ಮಾಡ್ತಾ ಇದ್ದೇವೆ. ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಅಂದಾಜು ನಲವತ್ತರಿಂದ ಐವತ್ತು ಕ್ವಿಂಟಾಲ್ ಬಿತ್ತನೆ ಬೀಜಗಳನ್ನು ನಾವು ದಾಸ್ತಾನು ಮಾಡಿದ್ದೇವೆ. ಯಾವುದೇ ಬಿತ್ತನೆ ಬೀಜಗಳ ಕೊರತೆ ಕಂಡು ಬಂದಿಲ್ಲ, ಇದುವರೆಗೂ ವಿತರಣೆ ಮಾಡ್ತಾ ಇದ್ದೇವೆ. ಈ ಒಂದು ಸೌಲಭ್ಯವನ್ನು ತಾವು ಬಳಸ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಇದರ ಜೊತೆ ಬಿತ್ತನೆ ಭತ್ತದ ಜೊತೆ ನಾವು ಜಿಂಕ್ ಸಲ್ಫೇಟ್ ಅನ್ನ ವಿತರಣೆ ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿದೆ, ಪ್ರತಿ ವರ್ಷ ಪ್ರತಿ ವರ್ಷ ಜಿಂಕಿನ ಕೊರತೆಯಿಂದಾಗಿ ವಿವಿಧ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೀವಿ.
ಹ್ಮ್ ಹೌದು.
ಅದನ್ನು ಬೇರಿನ ಬೆಳವಣಿಗೆನ ಕುಂಠಿತ ಆಗಿರುವಂಥದ್ದು, ಆ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುವಂಥದ್ದು, ಪ್ರಾರಂಭಿಕ ಹಂತಗಳಲ್ಲಿ ತಿರುಗುವಂಥದ್ದು, ಇದರಿಂದಾಗಿ ಬೆಳವಣಿಗೆ ಕುಂಠಿತ ಆಗಿ ಇಳುವರಿ ಕಡಿಮೆ ಆಗ್ತಾ ಇದೆ. ಆದ್ರಿಂದ ನಾವು ಶೇಕಡ ಐವತ್ತರ ಸಹಾಯಧನದಲ್ಲಿ ನಾವು ಜಿಂಕ್ ಸಲ್ಫೇಟ್ ಅನ್ನ ವಿತರಣೆ ಮಾಡ್ತಾ ಇದ್ದೀವಿ. ಅಂದಾಜು ನೂರ ಐವತ್ತರಿಂದ ನೂರ ಅರವತ್ತು ರೂಪಾಯಿ ಐದು ಕೆ ಜಿ ಬ್ಯಾಗಿಗೆ ನಾವು ನೂರ ಐವತ್ತರಿಂದ ನೂರ ಅರವತ್ತು ರೂಪಾಯಿ ದರವನ್ನು ನಿಗದಿ ಮಾಡಿದ್ದೇವೆ. ಫಿಫ್ಟಿ ಪರ್ಸೆಂಟ್ ಅಂದ್ರೆ ಐವತ್ತರ ಶೇಕಡ ಸಹಾಯಧನದಲ್ಲಿ ಸಹಾಯಧನದಲ್ಲಿ ತಾವು ದಯವಿಟ್ಟು ಎಲ್ಲ ರೈತ ಬಾಂಧವರು ಈ ಸೌಲಭ್ಯವನ್ನು ಉಪಯೋಗಿಸ್ಕೊಂಡು, ಅಂದ್ರೆ ಪ್ರತಿ ವರ್ಷ ಎರಡು ಸೀಸನ್ಗೆ ಎರಡು ಸೀಸನ್ಗೆ ಒಂದು ಎಕರೆಗೆ ಎಂಟು ಕೆ ಜಿ ಜಿಂಕ್ ಸಲ್ಫೇಟ್ ಅನ್ನ ಬಳಸಬೇಕಾಗುತ್ತೆ. ಒಂದು ಎಕರೆಗೆ ಎರಡು ಸೀಸನ್ಗೆ ಅಥವಾ ಒಂದು ವರ್ಷಕ್ಕೆ ಎಂಟು ಕೆ ಜಿ ಜಿಂಕ್ ಸಲ್ಫೇಟ್ ಅನ್ನ ಬಳಸಬೇಕು. ಇದರಿಂದಾಗಿ ತಮ್ಮ ಭತ್ತದ ಇಳುವರಿ ಹೆಚ್ಚಾಗುತ್ತೆ. ಮತ್ತೆ ಇನ್ನಪ್ಪ ಇನ್ನೊಂದು ಮುಖ್ಯವಾದ ಒಂದು ಅಂಶವನ್ನ ರೈತರು ಗಮನದಲ್ಲಿಟ್ಕೋಬೇಕು ಅಂದ್ರೆ, ಭತ್ತದ ಬಿತ್ತನೆ ಬೀಜವನ್ನ ಬೀಜೋಪಚಾರ ಮಾಡಿ ಬಿತ್ತನೆ ಮಾಡೋದ್ರಿಂದ ಅಥವಾ ನಾ ಅಗೆನ ಹಾಕೋದ್ರಿಂದ ಹಲವು ರೋಗಗಳು ಏನು ಸ್ಟಾರ್ಟ್ ಪ್ರಾರಂಭದಲ್ಲಿ ಬರುವಂತಹ ರೋಗ ಕೀಟಗಳ ಬಾಧೆಯನ್ನ ನೀವು ತಡೆಗಟ್ಟಬಹುದು.
ಅದನ್ನು ನೀವೇ ಕೊಡ್ತಾ ಇದ್ದೀರಾ ಸರ್ ಅಥವಾ ಏನಾದರೂ?
ಬೀ ನಾವು ಬೀಜೋಪಚಾರಕ್ಕೆ ಯಾವುದು ಔಷಧಿ ಕೊಡೋದಿಲ್ಲ.
ಹ್ಞೂ
ಈಗ ನಾವು ನೀವು ರೈತ ಅಂಗಡಿಗಳಲ್ಲಿ ಸಿಗುತ್ತೆ, ಅಂಗಡಿಗಳಲ್ಲಿ ಕಾರ್ಬನ್ ಡೈಸಮ್ ಅಂತ ತಾವು ನೋಡಿದ್ದೀರಾ, ಬೆವಿಸ್ಟಿನ್ ಅಂತೀರಾ ನೀವು, ಕಾಮನ್ ನೇಮ್ ಅದು ಬೆವಿಸ್ಟಿನ್ ಅಂತೀರಾ, ಅದು ಕಾರ್ಬನ್ ಡೈಸಮ್.
ಹಾಂ ಸರಿ.
ಮತ್ತೆ ಶೇಕ್ ಮ್ಯಾಂಕೋಜೆಬ್ ಪ್ಲಸ್ ಕಾರ್ಬನ್ ಡೈಸಮ್ ಐವತ್ತು ಪರ್ಸೆಂಟ್ ಆ ಔಷಧಿಯನ್ನ ಪ್ರತಿ ಕೆ ಜಿಗೆ ನಾಲ್ಕು ಗ್ರಾಮ್, ಪ್ರತಿ ಕೆ ಜಿಗೆ ನಾಲ್ಕು ಗ್ರಾಮನ್ನು ಮಿಶ್ರಣ ಮಾಡಿ ನೀವು ಅಗೆಗೆ ಹಾಕಬೇಕು.
ಹ್ಞೂ ಸರಿ.
ಅದ್ರ ಬಿತ್ತನೆ ಮಾಡೋದ್ರಿಂದ ರೋಗಗಳನ್ನ ಅಥವಾ ಕೀಟಗಳನ್ನ ತಡೆಗಟ್ಬೋದು ನೀವು. ಮತ್ತೆ ಈ ರಸಗೊಬ್ಬರಗಳ ಒಂದು ಮೇಂಟೆನೆನ್ಸ್ ತುಂಬಾ ಮುಖ್ಯ ಆಗುತ್ತೆ. ಯಾಕೆ ಅಂದ್ರೆ ನಾವೆಲ್ಲ ಗಮನಿಸಿದ್ದೀವಿ, ಇಲ್ಲಿ ನಮ್ಮಲ್ಲೆಲ್ಲ ಏನಾಗ್ತಾ ಇದೆ, ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಗೊಬ್ಬರ ಆನೆ ಮಾರ್ಕೆಟ್ ಏನಿದೆ ಇಪ್ಪತ್ತು ಇಪ್ಪತ್ತೆಂಟು ಇದೆಯಲ್ಲ, ಅದನ್ನ ಮಾತ್ರ ಬಳಸ್ತಾ ಇದ್ದೀರಾ ನೀವು. ಪ್ರಾರಂಭಿಕ ಹಂತದಲ್ಲಿ, ನಾಟಿ ಮಾಡುವ ಹಂತದಲ್ಲಿ ನೀವು ಯಾವುದೇ ಪೊಟ್ಯಾಶ್ ಗೊಬ್ಬರಗಳನ್ನ ಬಳಸ್ತಾ ಇಲ್ಲ. ಇದರಿಂದಾಗಿ ಏನಾಗ್ತಾ ಇದೆ, ಬೆಳೆಗಳ ಅಥವಾ ಭತ್ತದ ಬೆಳೆಯಲ್ಲಿ ರೋಗಗಳ ಕೀಟಗಳ ಬಾಧೆ ಜಾಸ್ತಿ ಆಗ್ತಾ ಇದೆ. ಆದ್ರಿಂದ ದಯವಿಟ್ಟು ಎಲ್ಲ ರೈತ ಬಾಂಧವರು ನೀವು ನಿಮ್ಮ ನಾಟಿ ಮಾಡುವ ಸಂದರ್ಭದಲ್ಲಿ ಇಪ್ಪತ್ತು ಇಪ್ಪತ್ತನ್ನ ಬಳಸಿದ್ದೇ ಆದಲ್ಲಿ ಇಪ್ಪತ್ತು ಇಪ್ಪತ್ತು ರಸಗೊಬ್ಬರದ ಜೊತೆ ನೀವು ಪೊಟ್ಯಾಶ್ ರಸಗೊಬ್ಬರವನ್ನ ಮೂವತ್ತು ಕೆ ಜಿ ಪೊಟ್ಯಾಶ್ ರಸಗೊಬ್ಬರವನ್ನ ಬಳಸಬೇಕಾಗತ್ತೆ.
ಹ್ಞೂ ಹ್ಞೂ
ಅಥವಾ ನೀವೇನಾದ್ರೂ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ರಸಗೊಬ್ಬರವನ್ನು ಬಳಸದೇ ಆಗಿದ್ರೆ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಜೊತೆ ನೀವು ಮೂವತ್ತು ಕೆ ಜಿ ಯೂರಿಯಾವನ್ನು ಮಿಕ್ಸ್ ಮಾಡಿ ಅಥವಾ ಅದ್ರ ಬೆರೆಸಿ ನೀವು ಬಳಸ್ಬೋದಾಗಿದೆ. ಅದರಿಂದಾಗಿ ನಿಮ್ಮ ಏನು ಪ್ರಾರಂಭಿಕ ಹಂತದಲ್ಲಿ ಪೊಟ್ಯಾಶ್ ಕೊಡೋದು ತುಂಬಾ ಮುಖ್ಯ ಆಗಿರುತ್ತೆ. ನೀವೆಲ್ಲ ಇಲ್ಲೆಲ್ಲ ಏನಿದೆ ಪ್ರಾಕ್ಟೀಸ್ ಏನಪ್ಪಾ ಅಂದ್ರೆ ಎಲ್ಲ ಕಳೆ ತೆಗೆದುಬಿಟ್ಟು ಯೂರಿಯಾ ಜೊತೆ ಪೊಟ್ಯಾಶನ್ನ ಕೊಡ್ತಾ ಇದ್ದೀರಾ. ದಯವಿಟ್ಟು ಎಲ್ಲ ರೈತ ಬಂಧುವರು ಇದ್ರ ಕಡೆ ಗಮನ ಹರಿಸಿ, ದಯವಿಟ್ಟು ಎಲ್ಲರೂ ನಾಟಿ ಸಮಯದಲ್ಲಿ ಪೊಟ್ಯಾಶ್ ಗೊಬ್ಬರವನ್ನು ಕೊಡಿ. ಇಲ್ಲ ಓ ಖಂಡಿತ ನೀವು ಎಷ್ಟೇ ಕೊಟ್ಟಿಗೆ ಗೊಬ್ಬರವನ್ನು ಬಳಸ್ಬೋದು.
ಕೊಟ್ಟಿಗೆ ಗೊಬ್ಬರ ಏನಾದರೂ ಬಳಸ್ಬೋದು ಅಂಥವ್ರಿಗೆ?
ಇಲ್ಲ ನಾಲ್ಕು ಟನ್ ಅಂತೀವಿ ನಾವು ಅಂದಾಜು ಒಂದು ಎಕರೆಗೆ.
ಹ್ಞೂ
ಅದರಿಂದ ಹಸಿರೆಲೆ ಗೊಬ್ಬರಗಳನ್ನ ನಾವು ಇತ್ತ ಇವತ್ತಿಂದ ಹಸಿರೆಲೆ ಗೊಬ್ಬರನು ಬಂದಿದೆ ನಮ್ಮಲ್ಲಿ.
ಆದರೆ ಹಸಿರೆಲೆ ಗೊಬ್ಬರಗಳು ಇಟ್ಕೊಳ್ಬೋದು. ಹಾಂ ಹ್ಞೂ
ಡಯಂಚ ಸೆಣಬು ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಈ ದಿನ ಇವತ್ತು ಸೋಮವಾರ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಬಂದಿದೆ.
ಬಿತ್ತನೆ ಬಂದಿದೆ. ಹಾಂ
ನಾವು ದಯವಿಟ್ಟು ಅದನ್ನ ತಗೊಂಡು ನೀವು ಬೇಕಾದ್ರೆ ಹಸಿರೆಲೆ ಗೊಬ್ಬರವನ್ನ ಬಳಸ್ಬೋದು.
ಅಲ್ಲ, ಮುಂದಿನ ಅದು ಮುಂದಿನ ಬೆಳೆಗೆ ಅದು.
ಮುಂದಿನ ಬೆಳೆಗೆ ಇಲ್ಲ ಅಂದ್ರೆ ಇನ್ನು ಹಾಗೆ ಈಗ ಮಾಡ್ತಿರೋದ್ರಿಂದ ಯಾರು ಲೇಟಾಗಿ ಹೊಗೆ ಸೊಪ್ಪು ಎಲ್ಲ ಕಿತ್ಕೊಂಡು ಭತ್ತ ಹಾಕ್ತೀರಾ ಅಂಥವ್ರು ಈಗ ಬಳಸ್ಬೋದು, ಏನು ಸಮಸ್ಯೆ ಇಲ್ಲ.
ಹ್ಞೂ ಹಾಂ ಒಂದು ಸುಮಾರು ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆಲ್ಲ ಅದು ಬಂದ್ಬಿಡುತ್ತೆ.
ಬಂದ್ಬಿಡುತ್ತೆ, ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ ಬಂದ್ಬಿಡುತ್ತೆ.
ಹ್ಞೂ
ಅದು ಹೂವು ಆದ್ಮೇಲೆ ನೀವು ಅದನ್ನ ಇದು ಏನು ಡಯಂಚ ಆಗ್ಲಿ ಸೆಣಬ ಆಗ್ಲಿ ಹೂವಾಗೋ ತನಕ ಬಿಡಬಾರ್ದು.
ಹ್ಞೂ
ಹೂವಾದ ಹೂವಾಗಿಂತ ಮೊದಲೇನೆ ಅದನ್ನ ಭೂಮಿಗೆ ಸೇರಿಸ್ಬೇಕಾಗುತ್ತೆ.
ಹಾಂ
ಹೂವು ಆದ್ಮೇಲೆ ಏನಾಗುತ್ತೆ, ಅದು ನಾರಿನ ನಾರಿನಂಶ ಜಾಸ್ತಿ ಆಗಿ ಕೊಳೆಯೋದು ಕಡಿಮೆ ಆಗುತ್ತೆ, ಕರಗೋದಿಲ್ಲ ಅದು. ಹಂಗಾಗಿ ನಾವು ನಾರಿನಂಶ ಕಡಿಮೆ ಇದ್ದಾಗಲೇ ಅದನ್ನು ಭೂಮಿಗೆ ಸೇರಿಸ್ಬೇಕಾಗುತ್ತೆ.
ಸರಿ.
ಮತ್ತೆ ನೀವು ಕೆಲವೊಂದು ಕೆಲವೊಂದು ಪದ್ಧತಿಗಳನ್ನ ಕೆಲವೊಂದ್ಸರಿ ಏನಾಗುತ್ತೆ, ಐದು ಸಾಲಿಗೆ ಒಂದು ಸಾಲನ್ನ ಅಗಲವಾಗಿ ಬಿಡಬೇಕಾಗುತ್ತೆ. ಅದರಿಂದ ಇದರಲ್ಲಿ ಭತ್ತದ
ಆ ಪದ್ಧತಿ ನಮ್ಮಲ್ಲಿಗೆ ಬಹುತೇಕ ಇಲ್ಲ ಸರ್ ಅದು. ಯಾಕೆಂದ್ರೆ ಮಾಡಿರೋರು ಯಾರು ತೋರಿಸಿದ್ರೆ ಅದನ್ನು ಮಾಡ್ಬೋದು. ನಮ್ಮಲ್ಲಿ ಬಹುತೇಕ ಆ ಥರ ಇಲ್ಲ.
ಅಥವಾ ಏನು ಇಕ್ಳು ತೆಗೆಯೋದು ಅಂತಿರಲ್ಲ, ಇಕ್ಳನಾರ ತೆಗಿಬೇಕಾಗತ್ತೆ. ಸ್ವಲ್ಪ ಅಗಲ ಐದೈದು ಸಾಲಿಗೆ ಒಂದ್ ಸ್ವಲ್ಪ ಅಗಲದ ಸಾಲನ್ನ ಬಿಡಬೇಕಾಗತ್ತೆ. ಆ ಬಿಡೋದ್ರಿಂದ ಏನ್ ನಮಗೆ ಅನುಕೂಲ ಏನಪ್ಪ ಆಗುತ್ತೆ ಅಂದ್ರೆ, ನಮಗೆ ಈ ಬಿ ಪಿ ಎಚ್ ಅಂತ ಬರುತ್ತೆ, ಈ ಸೊಳ್ಳೆ ಅಂತ ಹೇಳ್ತೀರಿ ನೀವಲ್ವಾ, ಅದರಿಂದ ನೀವು ಕಡಿಮೆ, ಅದು ಕಡಿಮೆ ಆಗುತ್ತೆ, ಆ ಒಂದು ಹುಳ ಬರೋದು ಕಡಿಮೆ ಆಗುತ್ತೆ.
ಹ್ಮ್ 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 ಇಲ್ಲ, ಬಹುತೇಕ ನಮ್ಮಲ್ಲಿ ಇತ್ತೀಚೆಗೆ ಸೊಳ್ಳೆ ರೋಗನೇ ಜಾಸ್ತಿ ಬಂದಿದೆ ಕಳೆದ ಬಾರಿ.
ಹಾ ರೈಟ್. ಹ್ಮ್
ಆಮೇಲೆ ಬೆಂಕಿ ರೋಗ ಅಂತ ಅದೇ ಅದು ಅದೊಂದು ಹೇಳ್ತಾರೆ.
ಆ ಇವಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ ಹತ್ತಿರ ಹತ್ತಿರ ನಾವು ನಾಟಿ ಮಾಡೋದು, ಸಾಲನ ಅಂತರ ಕಡಿಮೆ ಇರೋದು, ಗಾಳಿ ಆಡ್ದಲೇ ಇರೋಂಥದ್ದು, ಆಮೇಲೆ ಅತಿ ಹೆಚ್ಚು ಯೂರಿಯಾ ಬಳಕೆ.
ಹ್ಮ್ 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 ಹ್ಮ್
ನೀವು ಗಮನಿಸಿರ್ಬೋದು, ಎಲ್ಲಿ ಯೂರಿಯಾ ಜಾಸ್ತಿ ಬಳಸ್ತೀರಾ ಅಥವಾ ಬಳಕೆ ಮಾಡ್ತೀರಾ ಅಲ್ಲಿ ಈ ರೋಗ ಮತ್ತೆ ಕೀಟಗಳ ಬಾಧೆ ಜಾಸ್ತಿ.
ಯೂರಿಯಾ. ಹ್ಮ್ ಹ್ಮ್ ಹ್ಮ್
ಹಂಗಾಗಿ ದಯವಿಟ್ಟು ಎಲ್ಲಾ ರೈತ ಬಾಂಧವರು ಯೂರಿಯಾ ಬಳಕೆನ ತುಂಬಾ ಕಡಿಮೆ ಮಾಡ್ಬೇಕಾಗತ್ತೆ.
ಹ್ಮ್
ಯಾರಿಗೆ ಯಾವ ಜಮೀನಿನಲ್ಲಿ ಜಾಸ್ತಿ ರೋಗಗಳು ಬರ್ತಾ ಇದಾವೆ ಅಲ್ಲಿ ಅಮೋನಿಯಂ ಸಲ್ಫೇಟ್ ಅನ್ನು ನೀವು ಬಳಸ್ಬೋದು. ಯೂರಿಯಾ ಬದಲಾಗಿ ಅಮೋನಿಯಂ ಸಲ್ಫೇಟ್ ಅನ್ನು ಬಳಸ್ಬೋದು. ಅಮೋನಿಯಂ ಸಲ್ಫೇಟ್ ಎರಡು ಪಟ್ಟು ಜಾಸ್ತಿ ಮಾಡ್ಬೇಕಾಗತ್ತೆ ಅಷ್ಟೇ. ಈಗ ಇಪ್ಪತ್ತು ಕೆಜಿ ನೀವು ಒಂದು ಎಕರೆ ಯೂರಿಯಾ ಬಳಸ್ತೀನಿ ಅಂದ್ರೆ ನಲವತ್ತು ಕೆಜಿ ಅಮೋನಿಯಂ ಸಲ್ಫೇಟ್ ಅನ್ನ ಬಳಸ್ಬೇಕಾಗತ್ತೆ.
ಆಮೇಲೆ ಹ್ಮ್ ಹ್ಮ್
ಅಮೋನಿಯಂ ಅರ್ಧ ಪ ಅದ್ರದ್ದು ಈಗ ಇದ್ರಲ್ಲಿ ನಲವತ್ತು ಪರ್ಸೆಂಟ್ ಇದ್ರೆ ಅದು ಇಪ್ಪತ್ತು ಪರ್ಸೆಂಟ್ ಇರುತ್ತೆ.
ಓಕೆ.
ಆ ಅದ್ರ ಪೋಷಕಾಂಶದ ಅಂಶ, ಗೊಬ್ಬರದ ಅಂಶ ಅರ್ಧದಷ್ಟು ಇರುತ್ತೆ.
ಹ್ಮ್
ಹಂಗಾಗಿ ಯೂರಿಯಾದ ಎರಡು ಪಟ್ಟು ಅಮೋನಿಯಂ ಸಲ್ಫೇಟ್ ಅನ್ನು ಬಳಸ್ಬೋದು. ಅಮೋನಿಯಂ ಸಲ್ಫೇಟ್ ಬಳಸೋದ್ರಿಂದ ರೋಗಗಳು, ಕೀಟಗಳ ಬಾಧೆ ಕಡಿಮೆ ಆಗುತ್ತೆ.
ಮತ್ತೆ ಕುತ್ತಿಗೆ ರೋಗ ಅದನ್ನ ಯಾವ ತರ ನಿಯಂತ್ರಿಸ್ಬೋದು ಸರ್?
ಹ್ಮ್ ಇದು ಕುತ್ತಿಗೆ ರೋಗ ಈ ದಪ್ಪ ಭತ್ತಗಳಲ್ಲಿ ಕಡಿಮೆ, ಇದ್ರದ್ದು ಹಾವಳಿ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಆದ್ರೆ ಸಣ್ಣ ಭತ್ತದಲ್ಲಿ ಕುತ್ತಿಗೆ ರೋಗದ್ದು ಹಾವಳಿ ಜಾಸ್ತಿ ಇದೆ. ಅದಕ್ಕೆ ಅಂದ್ರೆ ಅದ್ರದ್ದು ವಾತಾವರಣದ ಮೇಲೆ ಅದು ತುಂಬಾ ಡಿಪೆಂಡ್ ಆಗಿರುತ್ತೆ. ಒಂದು ವಾತಾವರಣದಲ್ಲಿ ಏನು ಆ ಟೈಮಲ್ಲಿ ಏನು ಈ ಏನು ಹೂ ಹೂ ಭತ್ತ ಹೂ ಬಿಟ್ಟು ಕಾಯಿಗಟ್ಟುವ ಹಂತದಲ್ಲಿ ಮೋಡಾಗಿ ಆ ವಾತಾವರಣ ಮೋಡದ ವಾತಾವರಣ ಇದ್ರೆ ಅಂತ ಟೈಮಲ್ಲಿ ಈ ರೋಗ ಜಾಸ್ತಿ ಕಂಡು ಬರುತ್ತದೆ.
ಹ್ಮ್ ಹ್ಮ್
ಆ ಅದು ಸ್ಪೆಷಲಿ ಸಣ್ಣ ಭತ್ತದ ತಳಿಗಳಲ್ಲಿ ಕಂಡು ಬರುತ್ತದೆ.
ಅದೇ ಈಗ ಹೈಬ್ರಿಡ್ ಭತ್ತಗಳಲ್ಲಿ ಅದು
ಹೈಬ್ರಿಡ್ ಅಲ್ಲೂ ಸ್ಪೆಷಲಿ ವಿ ಎನ್ ಆರ್ ಅಲ್ಲಿ ಕಂಡು ಬಂದಿಲ್ಲ ಹೋದ್ ಸರಿ.
ಹ್ಮ್
ವಿ ಎನ್ ಆರ್ ಭೀಮ್ ಅಂತಿರಲ್ಲ ಅಂತದ್ರಲ್ಲಿ ಈ ರೋಗ ಕಂಡು ಬಂದಿಲ್ಲ.
ಓಕೆ.
ಅದೇ ಬೇರೆ ಸಣ್ಣ ಭತ್ತಗಳು ಇರ್ತಾವಲ್ಲ, ಬೇರೆ ನೀವು ಮೀನಾಕ್ಷಿ ಅಂತೀರಾ ಅಥವಾ ಬೇರೆ ಬೇರೆ ತಳಿಗಳು, ಸಣ್ಣ ಭತ್ತದ ತಳಿಗಳು ಇರ್ತೀರ, ಅಮೋಘು, ಆಮೇಲೆ ಕೆಲವೊಂದು ಕಾವೇರಿ ಪ್ರೈಸ್ ಅಂತಾರೆ, ಆ ಸಣ್ಣ ಸಣ್ಣ ಭತ್ತಗಳಲ್ಲಿ ಮಾತ್ರ ಈ ರೋಗ ಕಂಡು ಬಂದಿದೆ.
ಹ್ಮ್
ಅದಕ್ಕೆ ದಯವಿಟ್ಟು ಅದಕ್ಕೆ ನೀವು ಯೂರಿಯಾ ಬಳಕೆನ ಕಡಿಮೆ ಮಾಡ್ಬೇಕು ಒಂದು, ಪಟಾಶ್ ಬಳಕೆನ ಜಾಸ್ತಿ ಮಾಡ್ಬೇಕು.
ಹ್ಮ್ ಹ್ಮ್
ಪಟಾಶನ ಬಳಸ್ತಲೇ ಇರೋದಕ್ಕೆ ಇವೆಲ್ಲ ಕಾರಣಗಳು. ನಾವು ಬರೀ ಇಪ್ಪತ್ತು ಇಪ್ಪತ್ತು ಗೊಬ್ಬರನ ಮಾತ್ರ ಬಳಕೆ ಮಾಡ್ತಾ ಇದ್ದೀವಿ, ಅದು ಪಟಾಶಿನ ಲೇಟಾಗಿ ಬಳಸ್ತಾ ಇದ್ದೀವಿ.
ಹ್ಮ್
ಕೆಲವೊಂದು ಕೆಲವೊಬ್ರು ಲೇಟಾಗಿ ಬಳಸ್ತಾ ಇದ್ದಾರೆ, ಕೆಲವೊಬ್ರು ಬಳಸ್ತಾನೆ ಇಲ್ಲ. ಈ ರೋಗಕ್ಕೆ ಇವೆಲ್ಲ ಕಾರಣಗಳು.
ಹಂಗಾಗಿ ದಯವಿಟ್ಟು ಎಲ್ಲ ರೈತ ಬಾಂಧವರು ಸ್ವಲ್ಪ ದರಿಂಗೊಬ್ಬರ ಬಗ್ಗೆ, ಪೊಟ್ಯಾಶ್ ಗೊಬ್ಬರ ಬಗ್ಗೆ, ಜಿಂಕ್ ಸಲ್ಫೇಟ್ ಬಗ್ಗೆ ಗಮನ ಹರಿಸ್ಬೇಕು. ಇವನ್ನ ಕಂಪಲ್ಸರಿ ಬಳಸಬೇಕು, ಯೂರಿಯಾನ ಕಡಿಮೆ ಬಳಸಬೇಕು.
ಸರಿ ಸರ್ ಸರಿ. ಕಳಪೆ ಗುಣಮಟ್ಟದ ಏನು ಬಿತ್ತನೆ ಬೀಜಗಳು ಸಿಗ್ತವೆ, ಅದ್ರ ಬಗ್ಗೆ ಏನು ಕ್ರಮ ಕೈಗೊಂಡಿದ್ದೀರಾ?
ಈಗ ನಾವೆಲ್ಲ ಅಂಗಡಿಗಳಿಗೆ ಭೇಟಿ ಕೊಟ್ಟಿದ್ದೀವಿ. ಈ ರೀಸೆಂಟಾಗಿ ಎಲ್ಲ ಅಂಗಡಿಗಳಿಗೆ ಭೇಟಿ ನೀಡಿ ಆ ಒಂದು ತಳಿಗಳು ಯಾವ ತಳಿಗಳು ಮಾರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ಲೈಸೆನ್ಸ್ ಇದೆಯಾ, ಅದು ಕೇಂದ್ರದಿಂದ ಲೈಸೆನ್ಸ್ ತಗೊಂಡಿದ್ದಾರಾ, ಅದನ್ನೆಲ್ಲ ಚೆಕ್ ಮಾಡಿ ಆಮೇಲೆ ಕೆಲವೊಂದು ಏನು ಬಿತ್ತನೆ ಬೀಜಗಳ ಮಾದರಿಗಳನ್ನು ತೆಗೆದು ನಾವು ಕಳಿಸ್ಕೊಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಇದರಲ್ಲಿ ಏನು ಸಮಸ್ಯೆ ಏನಪ್ಪಾ ಅಂದ್ರೆ, ನೀವು ಯಾವುದೇ ಬಿತ್ತನೆ ಬೀಜಗಳನ್ನ ತಗೊಳ್ಳಿ, ರೈತ ಬಾಂಧವರ ಅಂಗಡಿಗಳಲ್ಲಿ ನೀವು ಬಿಲ್ಲನ್ನು ತಗೋಬೇಕು. ಯಾವುದೇ ಕಾರಣಕ್ಕೂ ವಿತೌಟ್ ಬಿಲ್ ಇಲ್ದಲೆ ನೀವು ಬಿತ್ತನೆ ಬೀಜಗಳನ್ನ ಕೊಳ್ಬಾರ್ದು.
ಹ್ಮ್.
ನೀವು ಯಾವುದೇ ಬಿತ್ತನೆ ಬೀಜ ತಗೊಳ್ಳಿ, ಅದನ್ನ ಬಿಲ್ಲನ್ನು ತಗೊಳ್ಳಿ, ಅದ್ರ ಮೇಲೆ ಬಿಲ್ ಮೇಲೆ ಯಾ ಡೇಟ್ ಇರಬೇಕು, ತಮ್ಮ ಸಹಿ ಇರಬೇಕು, ಆಮೇಲೆ ಅವ್ರ ಮಾರಾಟಗಾರರ ಸಹಿ ಇರಬೇಕು, ಮತ್ತೆ ಅದ್ರ ದರ ಏನು, ಪ ಎಷ್ಟು ಕೆ ಜಿ ತಗೊಂಡಿರ್ತಾರ ಅದ್ರ ದರ ಎಲ್ಲ ನಮೂದಾಗಿರ್ಬೇಕು. ದಯವಿಟ್ಟು ಎಲ್ಲ ರೈತ ಬಂದವರು ಇದ್ರ ಕಡೆ ಗಮನ ಹರಿಸಿ. ಆದಷ್ಟು ನಾವು ಯಾವುದೇ ಕಳಪೆ ಬಿತ್ತನೆ ಬೀಜ ವಿತರಣೆ ಮಾಡೋದನ್ನ ತಡಿತಾ ಇದ್ದೇವೆ, ಎಲ್ಲ ಅಂಗಡಿಗಳಿಗೆ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೇವೆ. ಆದ್ರೆ ಇದ್ರ ಜೊತೆ ತಾವೇನೋ ತಮ್ಮ ಗಮನಕ್ಕೆ ಬಂದಿದ್ದೇ ಆದಲ್ಲಿ ನೀವು ನನ್ನನ್ನು ಮೊಬೈಲ್ ಮುಖಾಂತರ, ನನ್ನ ಮೊಬೈಲ್ ನಂಬರು ಒಂಬತ್ತು ಸೊನ್ನೆ ಆರು ಸೊನ್ನೆ ಸೊನ್ನೆ ನಾಲ್ಕು ಒಂದು ಒಂದು ಆರು ಐದಕ್ಕೆ ದಯವು ಕಾಂಟ್ಯಾಕ್ಟ್ ಮಾಡ್ಬೋದು.